ಸಮುದಾಯದ ಉದ್ಧಾರದ ಬಗ್ಗೆ ಮಾತನಾಡುವ ಆ ಸಮುದಾಯದ ನಾಯಕರಾಗಲಿ, ಶಾಸಕರಾಗಲಿ ಅಥವಾ ಸಮುದಾಯದ ಇನ್ನಿತರ ಮುಖಂಡರಾಗಲಿ, ಅದು ರಾಜಕೀಯ ಅಥವಾ ಧಾರ್ಮಿಕ ಏನು ಬೇಕಾದ್ರೂ ಇರಲಿ, ಅಥವಾ ಸಾಂಸ್ಕೃತಿಕ ಏನು ಬೇಕಾದ್ರೂ ಹಾಕು,
ಸಂಘಟನೆಗಳ.
ಇವತ್ತು ಅದೆಲ್ಲ ಬೇಡ ಬಾಸ್, ಇವತ್ತು ಅದೆಲ್ಲ ಬೇಡ, ಈಗ ಬೇಡ. ಇವತ್ತು ಸ್ವಲ್ಪ ಆಮೇಲೆ ಮಾತಾಡ್ತೀನಿ ನಾನು, ಆಮೇಲೆ ಮಾತಾಡ್ತೀನಿ ನಾನು, ಅದ್ರ ಬಗ್ಗೆ ಬೇಡ. ಹಾ.
ಯಾರೂ ಮಾತಾಡ್ತಿಲ್ಲ. ಏನು ಮಾತಾಡಬೇಕು ಅದರಲ್ಲಿ? ನಾಗೇಂದ್ರನೋ ಪದ್ಮನಾಭನೋ ಯಾರೋ ನನಗೆ ಸಂಬಂಧ ಅಲ್ಲ.
ಸರ್, ಅವ್ನು ಸುಳ್ಳು ಹೇಳ್ತಾನೆ ಸರ್, ನನ್ನ ತಪ್ಪಿಲ್ಲ ಸರ್.
ನಡಿಯಲೇ, ನಡಿಯ.
ದುಡ್ಡನ್ನು ತಿಂದವನಿಗೆ ಹೆಡೆಮುರಿ ಕಟ್ ಬಾರಿಸ್ತೀವಿ ಅನ್ನೋದಕ್ಕೆ ಬರಬೇಕಿತ್ತು ನೀವು.
ಹೆಂಗೆ ಪಂಚ?
Because it's your money,
ಹೌದು, ಸಮುದಾಯಕ್ಕೆ ಸಲ್ಲಬೇಕಾದ್ದು.
ನಿಮ್ಮ ದುಡ್ಡದು
ಹಾ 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 ನಿಮ್ದೇನೋ ಪರ್ಸನಲ್ ಪ್ರಾಬ್ಲಮ್, ನಮಗ್ ಬೇಕಾಗಿಲ್ಲ. ನಮಗೆ ಬೇಕಾಗಿರೋದು ದುಡ್ಡು. ಅದು ನೀವೇ ಕೊಟ್ಬಿಟ್ರೆ ಹೋಗ್ತಾ ಇರ್ತೀವಿ.
ಅನ್ನೋದನ್ನು ಮಾತಾಡಬೇಕಿತ್ತು, ಮಾತಾಡಿಲ್ಲ. ಸಿ ಎಂ ಹೇಳಿದ್ದಾರೆ, ಡಿ ಸಿ ಎಮ್ಮು ದಾಳಿ ಅಗತ್ಯ ಇರಲಿಲ್ಲ ಇ ಡಿದು ಅಂತ. D C M cannot become a judge. ಇದು ಈ ದಾಳಿ ಸಾ ಬೇಕಾಗತ್ತಾ, ಆ ದಾಳಿ ಸಾಕಾ, ಆ ದಾಳಿ ಸಾಕಾ,
ನಿಯತ್ತಾಗಿ ದುಡಿದ್ರೆ ನಿದ್ದೆ ತಾನೇ ಬರುತ್ತೆ.
ಹ್ಮ್ ಪೊಲಿಟಿಷಿಯನ್ ಆಗ್ಬಿಟ್ಟು ಸಮಾಜ ಸೇವೆ ಮಾಡ್ಲಾ ಗುರುಜಿ?
ಕಾನೂನ್ ಪ್ರಕಾರ ಕಳ್ಳನಾಗ್ಬೇಕು ಅಂತಿದ್ಯಾ?
ಈ ದಾಳಿ ಸಾಕಾ ಅಂತ ಹೇಳೋಕ್ಕಾಗಲ್ಲ.
ಹಾಗೆ ಹೇಳೋಕ್ಕಾಗಲ್ಲ.
ಈಗ ಯಾರೋ ಒಬ್ಬರು ರೇವಣ್ಣನ ಫ್ಯಾಮಿಲಿ, ಇದಕ್ಕೆ ಎಸ್ ಐ ಟಿ ಬೇಕಾಗಿರಲಿಲ್ಲ, ಇದು ಹೊಳೆನರಸೀಪುರ ಪೊಲೀಸ್ ಸ್ಟೇಷನಲ್ಲೇ ಮಾಡ್ಬೋದಾಗಿತ್ತು
ಅಣ್ಣ ತಮಾಷೆಗೆ ಬಿಟ್ನಣ್ಣ ಅವನು.
ಅಂದರೆ ಏನಂತೀರಿ ಏನಂತೀರಿ?
ಓಕೆ, ಅದು ಸರಿ ಅನ್ಸುತ್ತಾ?
Let the D C M answer this ನೋಡೋಣ. ಆಗ
ಅದನ್ನ ಹೇಳಕ್ಕೆ ಇವ್ರು ಯಾರು ಅಂತ ಹೇಳಿ,
ರೇವಣ್ಣ ಪ್ರಕರಣ, ಇದಕ್ಕೆ ಎಸ್ ಐ ಟಿ ಬೇಕಾಗಿರಲಿಲ್ಲ. ದರ್ಶನ್ ಪ್ರಕರಣ ಒಂದು ಕಿಡ್ನ್ಯಾಪು, ಅಸಾಲ್ಟು, ಮರ್ಡರ್ ಇದ್ದಂಗಿದೆ, ಪೊಲೀಸ್ ಸ್ಟೇಷನ್ ಲೆವೆಲಲ್ಲಿ ಇರಬೇಕಾಗಿತ್ತು, ಅದಕ್ಕೆ ಎಸ್ ಐ ಟಿ ಏನು ಬೇಡ
ಇವ್ರು ಹೇಳ್ದಂಗೆಲ್ಲ ತನಿಖೆ ಮಾಡೋಕ್ಕಾಗತ್ತಾ ಅಂತಾರ.
ಅಂತ ನೀವು ಹೇಳ್ದಂಗೆಲ್ಲ ಮಾಡೋಕ್ಕಾಗತ್ತಾ ತನಿಖೆ ಅಂತನಲ್ವಾ ನೀವು? ಹಾಗೆ ಅದುವೇ.